ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ಶ್ರೇಷ್ಠ ಮಾಡಿರೋ ಕುತಂತ್ರ ಭಾಗ್ಯಕ್ಕೆ ಗೊತ್ತಾಗ್ತದೆ. ಹಾಗಿದ್ರೆ ಏನಾಯ್ತು, ಏನು ಕತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ ಮತ್ತು ಕುಸುಮ ಅವರು ಕಿಶನ್ನ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಜೊತೆಗೆ ಅವನ ಹತ್ರ ಕೂಡ ಹೋಗಿ ಮಾತನಾಡ್ತಾರೆ. ಪೂಜಾ ಮಾತಾಡಿದ ಮಾತುಗಳಿಂದ ನೀವು ಬಗ್ಗೆ ತುಂಬ ಒಳ್ಳೆ ಒಪಿನಿಯನ್ ಬಂತು, ಅದೇ ಕಾರಣಕ್ಕೋಸ್ಕರ ನೀವು ಒಳ್ಳೆಯವರ ಕೆಟ್ಟವ್ರ ಅಂತಾನೆ ನಾವಿಲ್ಲಿ ಬಂದು ನೋಡೋಕೆ ಬಂದದ್ದು ಅಂತೆಲ್ಲ ಕೂಡ ಕುಸುಮ ಅವರು ಹೇಳ್ತಾರೆ. ಜೊತೆಗೆ ಬೇಜಾರು ಮಾಡ್ಕೋಬೇಡಪ್ಪ, ನಾನು ನಿನ್ನನ್ನು ಟೆಸ್ಟ್ ಮಾಡೋಕ್ಕೆ ಬಂದೆ ಅಂತ ಕೂಡ ಹೇಳಿದಾಗ ನನ್ನ ತಂಗಿ ಇದ್ದಿದ್ರು ಹೀಗೆ ಮಾಡ್ತದೆ ಅನ್ಸುತ್ತೆ, ಆದರೆ ಮದುವೆ ಅಂತಕ್ಕಂಥದ್ದು ಇಬ್ಬರು ಒಪ್ಕೊಂಡು ಆಗಬೇಕಾಗಿರೋದು ಅಂದಾಗ ಪೂಜಾ ಜೊತೆ ಕೂಡ ಮಾತಾಡೋಣ ಅಂತ ಹೇಳ್ತಾರೆ. ನೀನಂತೂ ನಮಗೆ ತುಂಬ ಇಷ್ಟ ಅದೆ ಅಂತ ಕೂಡ ತಿಳಿಸ್ತಾರೆ. ಆದರೆ ಇಲ್ಲಿ ಸುನಂದ್ ಅವ್ರು ಮಾತ್ರ ಪೂಜಾ ಹತ್ರ ಬಂದು ಯಾವುದೇ ಕಾರಣಕ್ಕೂ ಆ ಕಿಶನ್ಗೆ ನಿನ್ನ ಮದುವೆ ಮಾಡೋದಿಲ್ಲ, ಆ ಭಾಗ್ಯ ಮತ್ತೆ ಕುಸುಮ ಅವ್ರಿಗೆ ಏನಾಗಿದೆ ಅಂತ ಈ ರೀತಿ ಎಲ್ಲ ಆಡ್ತಿದ್ದಾರೆ, ಏನು ಅವನು ಹಾಗೆ ಹೀಗೆ ಅಂತ ಹೊಗಳಿ ಆಡಿ ಕೊಂಡಾಡ್ತಿದ್ದಾರಲ್ಲ, ಅವ್ರಿಗೆ ಲಾಭ ಬರೋದೇನು, ಯಾವುದೇ ಕಾರಣಕ್ಕೂ ನಿನ್ನ ಮದುವೆ ಮಾಡೋದಿಲ್ಲ ಅಂತ ಹೇಳ್ತಾರೆ. ಇದೇ ಟೈಮಲ್ಲಿ ಭಾಗ್ಯ ಮತ್ತೆ ಕುಸುಮ ಅವರು ಕಿಶನ್ ಜೊತೆ ಮದುವೆ ವಿಷಯ ಮಾತಾಡ್ಕೊಂಡು ಬರ್ತಿದ್ದಾಗೆ ಕಿಶನ್ ಪೂಜಾಗೆ ಕಾಲ್ ಮಾಡಿ ಮಾತನಾಡೋಕೆ ಮುಂದಾಗ್ತಾರೆ ತುಂಬಾನೇ ಖುಷಿಯಿಂದ. ಆದರೆ ಅಷ್ಟರಲ್ಲಿ ಸುನಂದ್ ಅವರು ಕಾಲ್ ರಿಸೀವ್ ಮಾಡಿದೆ ಕಿಶನ್ ಬಗ್ಗೆ ತುಂಬ ತಪ್ಪು ಒಪಿನಿಯನ್ ಅನ್ನ ಇದೆ ಅನ್ನೋದನ್ನ ವ್ಯಕ್ತಪಡಿಸ್ತಾರೆ. ಅವರು ಪೂಜಾ ಅಮ್ಮ ಅನ್ನೋದು ಕಿಶನ್ಗೆ ಗೊತ್ತಾಗುತ್ತೆ. ಆ ಕನ್ವಿನ್ಸ್ ಮಾಡೋಕೆ, ಅರ್ಥ ಮಾಡಿಸೋದಕ್ಕೆ ಮುಂದಾಗ್ತಾರೆ. ಬಟ್ ಅಲ್ಲಿ ಸುನಂದ್ ಅವರು ಕಾಲ್ ಕಟ್ ಮಾಡ್ತಾರೆ. ತದನಂತರ ಇಲ್ಲಿ ಭಾಗ್ಯ ಮತ್ತೆ ಕುಸುಮ ಅವರು ಮನೆಗೆ ಬರ್ತಿದ್ದಾಗೆ ಸುನಂದ್ ಅವರು ದೊಡ್ಡ ರಣರಂಪನೆ ಮಾಡ್ತಿದ್ದಾರೆ. ಆ ಕಿಶನ್ ಸರಿ ಇಲ್ಲ, ಯಾವಳ್ದು ಜೊತೆ ಹೋಗ್ತಿದ್ದ ನಾನು ನೋಡಿದೆ ಹಾಗೆ ಹೀಗೆ ಅಂತ. ಬಟ್ ಇಲ್ಲಿ ಕುಸುಮ ಮತ್ತೆ ಭಾಗ್ಯ ಅವರು ನಾವು ಹಾಗೆ ಅನ್ಕೊಂಡ್ವಿ, ಬಟ್ ಅಲ್ಲಿ ಏನಾಯ್ತು ಗೊತ್ತಾ ಅಂತ ಎಕ್ಸ್ಪ್ಲೈನ್ ಮಾಡೋಕೆ ಟ್ರೈ ಮಾಡಿದ್ರೆ ಅವ್ರು ಎಕ್ಸ್ಪ್ಲೈನ್ ಮಾಡೋಕೆ ಅವಕಾಶ ಕೂಡ ಮಾಡ್ಕೊಡ್ತಿಲ್ಲ. ಅದೇ ಸಮಯಕ್ಕೆ ಕಿಶನ್ ಕೂಡ ಮನೆಗೆ ಬರ್ತಾರೆ. ಮನೆಗೆ ಬಂದದ ಅರ್ಥ ಮಾಡಿಸೋಕೆ ಟ್ರೈ ಮಾಡ್ತಾರೆ. ಜೊತೆಗೆ ಇಲ್ಲಿ ಅಮ್ಮ ಮಾತ್ರ ಕಿಶನ್ ಮಾತನ್ನ ಒಪ್ಕೊಳ್ಳೋದಕ್ಕೆ ತಯಾರೇ ಇಲ್ಲ. ಈ ಕಡೆ ಪೂಜಾ ಮದ್ವೆನ ಎಲ್ಲರೂ ಒಪ್ಪಿ ನಾನು ಆಗೋದು ಅಂತ ಕೂಡ ಹೇಳ್ತಾರೆ. ಜೊತೆಗೆ ತಾನು ಯಾವುದೇ ರೀತಿಲೂ ಕೂಡ ಕೆಟ್ಟ ವ್ಯಕ್ತಿ ಅಲ್ಲ ಅನ್ನೋದನ್ನ ಕೂಡ ತಿಳಿಸ್ತಾರೆ. ತನ್ನ ತಪ್ಪು ಕೂಡ ಇಲ್ಲ ಅನ್ನೋದನ್ನ ವ್ಯಕ್ತಪಡಿಸ್ತಾರೆ. ಕಿಶನ್ನ ಮತ್ತೆ ಕುಸುಮ ಮತ್ತೆ ಭಾಗ್ಯಗೆ ಅವನ ಬಗ್ಗೆ ಇರೋ ಒಪಿನಿಯನ್, ಅಭಿಮಾನ ಮತ್ತಷ್ಟು ಜಾಸ್ತಿ ಆಗುತ್ತೆ. ಬಟ್ ಇಲ್ಲಿ ಭಾಗ್ಯಗೆ ಗೊತ್ತಾಗ್ತದೆ ಅಮ್ಮನ ಹತ್ರ ಯಾರು ಈ ರೀತಿ ಸಂಚನ ಮಾಡಿದ್ದಾರೆ, ಆ ಹುಡುಗಿ ಫೋನ್ ನಂಬರ್ ನನ್ನ ಹತ್ರ ಇದೆ, ಆ ಹುಡುಗಿನ ಇಟ್ಕೊಂಡ್ರೆ ಇದು ಯಾರು ಮಾಡಿದ್ದಾರೆ, ಅಮ್ಮ ಯಾಕೆ ಈ ರೀತಿ ಆಡ್ತಿದ್ದಾಳೆ ಅನ್ನೋದು ಗೊತ್ತಾಗತ್ತೆ ಅಂತ ಅನ್ಕೊಂಡಿದ್ದೆ. ಆ ಹುಡುಗಿನ ಕಂಡಿಡ್ದು ಆಕಿ ಹತ್ರ ಭಾಗ್ಯ ಹೋಗ್ತಾರೆ. ಈ ಕಡೆ ಹೋಗ್ತಿದ್ದಾಗ ಈ ಕಡೆ ಆ ಹುಡುಗಿ ಎಲ್ಲ ಸತ್ಯವನ್ನ ಹೇಳಲೇಬೇಕಾಗತ್ತೆ, ಇಲ್ಲ ಅಂದ್ರೆ ಭಾಗ್ಯ ರುದ್ರ ಭದ್ರ ಕಾಳಿ ಆಗೋದಂತೂ ಗ್ಯಾರಂಟಿ. ಫೈನಲಿ ಭದ್ರಕಾಳಿ ಆಗೇನೆ ಆ ಹುಡುಗಿನ ಬಾಯಿ ಬಿಡಿಸೋದ್ರಲ್ಲಿ ಭಾಗ್ಯ ಯಶಸ್ವಿ ಆಗ್ತಾರೆ. ತಾಂಡವ್ ಶ್ರೇಷ್ಠ ಕುತಂತ್ರ ಬಟಾಬೈಲಾಗತ್ತ. ಈ ಕಡೆ ಅವರ ಮನೆಗೆ ಹೋಗ್ತಾರೆ. ಭಾಗ್ಯ ಹೋಗ್ತಿದ್ದಾಗೆ ತಾಂಡವ್ ಶ್ರೇಷ್ಠನ ರುಬ್ಬಿ ರಸ ಮಾಡಿ ನೀರಂಗೆ ಕುಡಿದ್ ಬಿಡ್ತಾರೆ ಅಂತ ಅನ್ನಿಸ್ತದ. ಹಾಗಾದ್ರೆ ಏನ್ ಮಾಡ್ಬೋದು ಭಾಗ್ಯ ಅಲ್ಲಿ ಹೋಗಿ? ತಾಂಡವ್ ಶ್ರೇಷ್ಠ ಆಗಂತೂ ಗ್ರಾಚಾರ ಸರಿ ಇಲ್ಲ, ಶನಿ ಭಾಗ್ಯ ರೂಪದಲ್ಲಿ ವಕ್ರಿಸ್ಕೋತಿದೆ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾನೆ. ಯಾವುದೇ ಕಾರಣಕ್ಕೂ ಕೂಡ ಮರಿ.